ಮಾಯಕದ ಮುಂಬೈ ದಿನದ 24 ಗಂಟೆಯೂ ನಿದ್ರಿಸದೇ ಇರುವ ಮಹಾನಗರ. ನಾವು ಉಡುಪಿ ಜಿಲ್ಲೆಯ ಬಾರ್ಕೂರಿನಲ್ಲಿ ಮತ್ಸ್ಯಗಂಧ ರೈಲಿನಲ್ಲಿ ಮುಂಬೈಗೆ ಹೊರಟಿದ್ದೆವು. ಕುಂದಾಪುರ, ಮುರುಡೇಶ್ವರ, ಮಡಗಾಂವ್, ರತ್ನಗಿರಿ ದಾಟಿ ಕುರ್ಲಾ ರೈಲ್ವೆ ಸ್ಟೇಷನ್ನಲ್ಲಿ ಇಳಿದಾಗ ಬೆಳಿಗ್ಗೆ 8:30 ಆಗಿತ್ತು. ಒಂದು ವೇಳೆ ಅಪ್ಪಿತಪ್ಪಿ ಮುಂಬೈ ಮಹಾನಗರ ನಿದ್ರಿಸಿದರೂ ಇಲ್ಲಿನ ಜನ ಮಾತ್ರ ನಿದ್ರಿಸುವ ಗೋಜಿಗೆ ಹೋಗುವುದಿಲ್ಲ. ಅದಕ್ಕಾಗಿಯೇ ಈ ನಗರವನ್ನು ನಿದ್ರಿಸದ ನಗರ ಎಂದು ಜನ ಕರೆಯುತ್ತಾರೆ. ಇಲ್ಲಿ ವೀಕೆಂಡ್ ಎಂಬುದೇನೂ ಇಲ್ಲ. ಮಧ್ಯಾಹ್ನವಾಯಿತೆಂದರೆ ಡೇ ಎಂಡ್ ಶುರು. ಸಂಜೆ ಎಲ್ಲಿಗಾದರೂ ಹೋಗಿ ಬರುವ ಎಂದು ಪಾರ್ಕ್, ಬೀಚ್, ದೇವಸ್ಥಾನಕ್ಕೆ ಹೋಗುತ್ತಾರೆ. ರಸ್ತೆ ಬದಿಯಲ್ಲಿ ಕೂತು ನಿಂತು ತಿರುಗುತ್ತಾ ವ್ಯಾಪಾರ ಮಾಡುವವರೇ ಇಲ್ಲಿ ಯಾವ ಬದಿಗೆ ಹೋದರೂ ನೋಡ ಸಿಗುತ್ತಾರೆ. ಸದಾಕಾಲ ಗಿಜಿಗಿಜಿಗುಟ್ಟುವ ಜನರ ರಾಶಿ, ದೂರದಿಂದ ನೋಡಿದರೆ ಇರುವೆಯ ರಾಶಿಯೋ ಎಂಬ ಭ್ರಮೆ ಹುಟ್ಟುವುದು ಸಹಜ. ನಡುವೆ ರಸ್ತೆಯಲ್ಲಿ ವಾಹನದ ಭರಾಟೆ, ಟ್ರಕ್, ಬಸ್, ರಿಕ್ಷಾ, ಕಾರುಗಳದ್ದೇ ಕಾರುಬಾರು. ಆಫೀಸಿಗೆ ಹೋಗುವವರು, ಆಫೀಸಿಗೆ ಹೋಗಿ ಬಂದವರು, ನೈಟ್ ಡ್ಯೂಟಿಗೆ ಹೋಗುವವರು, ಹೋಗಿ ಬಂದವರು, ಗಡಿಬಿಡಿಯ ತಿರುಗಾಟ, ಕಾಲಿಗೆ ಚಕ್ರ ಕಟ್ಟಿಕೊಂಡವರ ಹಾಗೆ fast running, fast running, fast running. Shivaji park, beach, ದೇವಸ್ಥಾನ ಇಲ್ಲೆಲ್ಲ ತಿರುಗುವುದೆಂದರೆ ಮುಂಬೈ ಜನರಿಗೆ ಅಚ್ಚುಮೆಚ್ಚು. ಶಿವಾಜಿ ಪಾರ್ಕು, ದೇವಸ್ಥಾನ, ಬೀಚ್ಗಳಿಗೆ ಸಂಜೆಯಾಯಿತೆಂದರೆ ಪ್ರವಾಸಿಗರು, ಮುಂಬೈ ನಗರದ ಜನರು ಕುಟುಂಬ ಸಮೇತರಾಗಿ ಆಗಮಿಸಿ ಟೈಮ್ ಪಾಸ್ ಮಾಡುತ್ತಾರೆ. ಒಂದು ಟೇಬಲ್, ಎರಡು ಮೂರು ಕುರ್ಚಿ ಇಟ್ಟುಕೊಂಡು ರೆಡಿಮೇಡ್ ಹೋಟೆಲು, ಅಂಗಡಿ ಇಲ್ಲಿ ಲೆಕ್ಕಕ್ಕೆ ಬೇಕಾದಷ್ಟು ಇದೆ. ವಡಪಾವ್, ಬಜೆ, ಕಬ್ಬಿನ ರಸ ಹೀಗೆ ಹತ್ತಾರು ಬಗೆಯ ತಿಂಡಿ ತೀರ್ಥ ಇಟ್ಟುಕೊಂಡು ನಿದ್ರಾದೇವಿ ಇಲ್ಲದ ಈ ನಗರದಲ್ಲಿ ವ್ಯಾಪಾರ ಮಾಡಿ ಜೀವನ ಸಾಗಿಸುತ್ತಾರೆ. ಈ ಎಲ್ಲ ಗಡಿಬಿಡಿಯ ಸಾಮ್ರಾಜ್ಯವಾದ ಮುಂಬೈಯಲ್ಲಿ ರಾತ್ರಿ ಆಗುವುದೇ ಕಡಿಮೆ. ಸಪ್ತ ಕುದುರಿನ ಸಮೂಹವನ್ನು ಒಟ್ಟು ಸೇರಿಸಿ ಬಾಂಬೆಯನ್ನು ಸೃಷ್ಟಿಸಲಾಗಿದೆ. ಅದು Isle of Bombay, Parel, Mazagon, Mahim, Colaba ಮತ್ತು ಓಲ್ಡ್ ವುಮನ್ ಐಸ್ಲ್ಯಾಂಡ್. ಈ ನಗರವನ್ನು 20ನೇ ಶತಮಾನದವರೆಗೆ ಬಾಂಬೆ ಎಂದು ಕರೆಯುತ್ತಿದ್ದು, ನಂತರ ಮುಂಬೈ ಎಂದು ಕರೆಯುತ್ತಿದ್ದರು. ಪರಭಾಷಿಗರು ಇಲ್ಲಿ ಜಾಸ್ತಿ ಜನ ಇದ್ದಾರೆ. ಗುಜರಾತಿ, ಸಿಂಧ್, ಮಾರ್ವಾಡಿ, ಹಿಂದಿ, ಉರ್ದು ಮತ್ತು ದಕ್ಷಿಣ ಭಾರತದವರು ಅಧಿಕ ಸಂಖ್ಯೆಯಲ್ಲಿ ಇಲ್ಲಿದ್ದಾರೆ. ಮರಾಠಿಗರ ಸಂಖ್ಯೆ ಇಲ್ಲಿ ಕಡಿಮೆ. ಓರ್ವ ಪೋರ್ಚುಗೀಸ್ ರಾಜಕುಮಾರಿಯನ್ನು ಬ್ರಿಟಿಷ್ ರಾಜಕುಮಾರ ಮದುವೆಯಾಗುತ್ತಾನೆ. ಅವರು ಬಾಂಬೆಯನ್ನು ವರದಕ್ಷಿಣೆ ರೂಪವಾಗಿ ಬ್ರಿಟಿಷರಿಗೆ ನೀಡಿದರು. ಬ್ರಿಟಿಷರು ಬೋಂಬಹಿಯಾವನ್ನು ಬಾಂಬೆ ಎಂದು ಕರೆದರು. ನಂತರ ಬ್ರಿಟಿಷರು ಬಾಂಬೆಯನ್ನು ಅಭಿವೃದ್ಧಿಪಡಿಸಿದರು.
ಹಿಂದೆ ಭೀಮದೇವ ಇಲ್ಲಿನ ರಾಜನಾಗಿದ್ದ. ಆತ ಬಾಬುಲ್ನಾಥ್ ಎಂಬ ಹೆಸರಿನ ದೇವಾಲಯವನ್ನು ಕಟ್ಟಿಸಿದ. ಅವನು ಎಲ್ಲ ಜಾತಿಯ ಜನರನ್ನು ಮುಂಬೈಗೆ ಬರುವಂತೆ ಆಹ್ವಾನಿಸಿದ. ಅವನ ನಿಧನದ ನಂತರ ಗುಜರಾತಿನ ಸುಲ್ತಾನರು ಮುಂಬೈಯನ್ನು ಆಕ್ರಮಿಸಿಕೊಂಡರು. ನಂತರ ಮುಂಬೈ ಪೋರ್ಚುಗೀಸರ ಕೈ ಸೇರಿತು. 1947ರ ಸ್ವಾತಂತ್ರ್ಯ ನಂತರ ಬಾಂಬೆ ಪ್ರೆಸಿಡೆನ್ಸಿಯನ್ನು ಬಾಂಬೆ ರಾಜ್ಯವಾಗಿ ಪುನರ್ನಿರ್ಮಿಸಲಾಯಿತು. ಮುಂಬೈ ಮೆಟ್ರೋಪಾಲಿಟನ್ ರೀಜನ್ ಡೆವಲಪ್ಮೆಂಟ್ ಅಥಾರಿಟಿಯ ಮೋನೋರೈಲು ದೇಶದಲ್ಲೇ ಪ್ರಥಮವಾಗಿ ಮುಂಬೈಗೆ ಕಾಲಿಟ್ಟಿತ್ತು. 17 ಸ್ಟೇಷನ್ಗಳಿಗೆ ಹೋಗಿ ಬರುವ 20 ಕಿಮೀಟರ್ ಉದ್ದದ ಈ ಮೋನೋರೈಲು 80 ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುತ್ತದೆ. ಇದೊಂದು ತರಹ ಆಕಾಶದಲ್ಲಿ ಓಡುವ ಬಸ್ಸು ಇದ್ದ ಹಾಗೆ. ಎಕ್ಸೆಲ್ ವೀಲ್ ಚಲಿಸಿದ ಹಾಗೆ ಮೋನೋರೈಲು ಒಂದೇ ಟ್ರ್ಯಾಕಿನಲ್ಲಿ ಚಲಿಸುತ್ತದೆ. 2009ರಲ್ಲಿ ಮೋನೋರೈಲು ಕಾಮಗಾರಿ ಮುಂಬೈಯಲ್ಲಿ ಆರಂಭಗೊಂಡಿತ್ತು. ಈ ರೈಲಿನಲ್ಲಿ ಸಂಚರಿಸುವಾಗ ವಿಮಾನದಲ್ಲಿ ಸಂಚರಿಸಿದ ಅನುಭವವಾಗುತ್ತದೆ. ಖುಷಿ ಕೊಡುತ್ತದೆ. ಚೇತೋಹಾರಿಯಾಗಿದೆ. ಗಗನಚುಂಬಿ ಕಟ್ಟಡದ ಬದಿಯಲ್ಲಿ ಬೃಹದಾಕಾರದ ಮರದ ಮೇಲೆ ಹಾದು ಹೋಗುವ ಮೋನೋರೈಲು ಪ್ರಯಾಣವನ್ನು ಎಲ್ಲರೂ ಇಷ್ಟಪಡುತ್ತಾರೆ, ಖುಷಿಪಡುತ್ತಾರೆ. ಮುಂಬೈಯಲ್ಲಿರುವ ಮಹಾಲಕ್ಷ್ಮಿ ದೇವಸ್ಥಾನವನ್ನು 1831ರಲ್ಲಿ ಉದ್ಯಮಿ ದಾಕ್ಜಿ ದಾದಾಜಿ ಸ್ಥಾಪಿಸಿದರು. ಮುಂಬೈ ಮಹಾಲಕ್ಷ್ಮಿಯ ತವರೂರು. ಸುಭಿಕ್ಷೆ, ಐಶ್ವರ್ಯ, ಆರೋಗ್ಯ ದಯಪಾಲಿಸುವ ಮಹಾಲಕ್ಷ್ಮಿ ಇಲ್ಲಿನ ಜನರ ಇಷ್ಟ ದೇವತೆ. ಸುಖ, ಶಾಂತಿ, ನೆಮ್ಮದಿ, ಅಂಕೆ ಸಂಖ್ಯೆ ಇಲ್ಲದಷ್ಟು ಧನ ಕನಕ ನೀಡುವ ಮಹಾಲಕ್ಷ್ಮಿಯ ದರ್ಶನಕ್ಕೆ ಪ್ರತಿದಿನ ಭಕ್ತರ ದಂಡೇ ಆಗಮಿಸುತ್ತದೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ರಸ್ತೆ ಈಗ ಎಲ್ಲರ ಮನ ಸೂರೆಗೊಂಡ ಮರೀನಾ ಬೀಚ್ ಹಾಗೂ ಮರೀನಾ ಡ್ರೈವ್ ಆಗಿದೆ. ಸುಮಾರು 3 ಕಿಮೀಟರ್ ಉದ್ದದ ಬನಾನಾ ಆಕೃತಿಯ ಈ ಬೀಚು ನೋಡಲು ಸುಂದರವಾಗಿದೆ. ರಾತ್ರಿ ಹೊತ್ತಿನಲ್ಲಿ ಜಗಮಗಿಸುವ ವಿದ್ಯುತ್ ದೀಪದ ಅಲಂಕಾರದಲ್ಲಿ ಆಗಸದಲ್ಲಿರುವ ಲಕ್ಷಾಂತರ ನಕ್ಷತ್ರಗಳೆಲ್ಲ ಭೂಮಿಯ ಮೇಲೆ ಸಂಚಾರ ಮಾಡುತ್ತಿವೆಯೋ ಎಂಬ ಭ್ರಮೆ ಹುಟ್ಟಿಸುತ್ತದೆ. ಎಲ್ಲರ ಕನಸಿನ ರಾಜ್ಯವಾದ ಮುಂಬೈಯಲ್ಲಿ ನರಕವೂ ಇದೆ, ಸ್ವರ್ಗವೂ.